ಮವ ನೋಡ್ ಬಾಬಾ, ಎಂತೆಂಥ ಕೆಲ್ಸಕ್ಕೆ ಮಾಡ್ತಾವ ನೀನು ರಾಮು.
ಹಾಂ, ಬರ್ತಾ ಇದ್ದೀನಮ್ಮ, ಬರ್ತಾ ಇದ್ದೀನಿ.
ನೋಡ್ ಮಾವ, ನನ್ನ ಮಗನ ಏನು ಮಾಡಬೇಕು ಅಂತವನೆ.
ಏನಮ್ಮ ಆದಿಶಂಕರ್ನು? ರಾಮು, ಯಾಕಪ್ಪ ಯಾಕೋ ಇಂಥ ಕೆಲಸ ಮಾಡ್ತಾ ಇದೀಯಾ? ಅಲ್ಲಿ ಮ್ಯಾಲಿಂದ ನನ್ನ ಮಗು ಬಿದ್ದರೆ ಬದುಕ್ತಾನೇನು?
ಕೇಳು ಮವ, ಕೇಳು ನೀನೇ. ನಾನೇನೋ ಮಾತಾಡಿದ್ರೆ ನಿಮ್ ಕೋಪ. ನಾನು ಆವತ್ತಿಂದ ಹೇಳ್ತಾ ಇದ್ದಾನೆ ಇವನೇನೋ ಮಾಟ ಮಂತ್ರ ಮಾಡ್ತಾನೆ ಅಂತ. ಚಿಕ್ಕ ಮಗುವಾಗಿಂದ ಇವನು ಇದೇ ಕೆಲಸ ಮಾಡ್ತಾವನೆ.
ರಾಮು, ಇದು ತಪ್ಪಪ್ಪ, ನೀನು ಮಾಡ್ತಾ ಇರೋದು ತಪ್ಪು. ನಾನು ಮಾತ್ರ ಇದನ್ನು ಒಪ್ಕೊಳಲ್ಲ.
ಅಣ್ಣ, ನನ್ನನ್ನು ನಂಬಣ, ನಾನು ಆದಿಚಂಚನ್ ಕಾಪಾಡ್ತೀನಿ. ನನ್ನ ಪ್ರಾಣ ಓಡೋ ಪಡೋದಿಲ್ಲ, ಆದಿಚಂಚನ್ ಕಾಪಾಡ್ತೀನಿ ಅಣ್ಣ ನಾನು.
ನೀ ಸತ್ರ ಸಾಯೋ, ನನ್ನ ಮಗನ್ಗೆ ಯಾಕೋ ಈ ಕಷ್ಟ ಕೊಡ್ತಾ ಇದೀರಿ ಎಲ್ಲರೂ ಸೇರ್ಕೊಂಡು? ಅವ್ನ ಕೆಳಗೆ ಕಿಲ್ಸು.
ಅಮ್ಮ, ನಾಮ ಅನ್ನೋದೇನು ತಪ್ಪಿಲ್ಲ, ಸುಮ್ಮನೆ ಇಡಮ್ಮ, ಏನೇನೋ ಮಾತಾಡೋಣ ನೀನು.
ನಾನು ನಿನ್ನೆನೆ ಬಾಗ್ಲು ಹಾಕಿದ್ ನೀವು ಒಳಕಾಕಿ ನೀನೇನು ಕೀಚಕ್ಕೆ ಬರ್ಬೇಕಾಗಿತ್ತು? ಅನ್ಭೋಗ್ಸಿ ಇವಾಗ.
ಅಮ್ಮ, ಸುಮ್ಮನೆ ಇಡಮ್ಮ ನೀನು.
ರಾಮು, ರಾಮು, ಹೇಳೋದು ಮಾತು ಕೇಳು.
ಅಣ್ಣ, ನಾನು.
ಏನು ನೀನು? ಹಾಂ, ಒಬ್ಬರು ಪ್ರಾಣದ ಜೊತೆ ಆಟ ಆಡ್ತೀಯ ನೀನು? ಫಸ್ಟ್ ಆ ಮಗುನ ಕೆಳಕಿಲ್ಸು, ಬೀಳ್ತವೆ ನಿಂಗೆ ಏಟ.
ಶಿವಪ್ಪ ತಾತ, ಬಾಯಿ ಮುಚ್ಚಂಗಿತ್ತೀಯ ನೀನು? ನೀವೆಲ್ಲ ಮಾಡೋ ತಪ್ಪುಕ ಅವನ್ಯಾಗ ಬೈತಾ ಇದೀಯ ನೀನು?
ಅಲ್ಲ, ಇಬ್ಬರು ಸೇರ್ಕೊಂಡು ಏನು ಮಾಡ್ತಾ ಇದ್ದೀರಾ? ಅವನ್ ಯಾಕೆ ನೀವು ಹಂಗೆ ಮಾಡಿರೋದು?
ಲಚ್ಚ ತಡ್ಕಂಗೆ.
ಏನು ತಡ್ಕೊಳ್ಳೋದು? ಫಸ್ಟ್ ಅವ್ನ ಕೆಳಕ್ಕೆ ಇಳಿಸ್ಬೇಕಿಲ್ಲ ಅಂತಂದ್ರೆ ಇಬ್ಬರಿಗೂ ಬೀಳ್ತಾವೆ ಏಟಗಳು ನನ್ನ ಕೈಗ.
ಶಿವಪ್ಪ ತಾತ, ನನ್ನ ಮಾತು ಕೇಳು. ಲಚ್ಚ ಚಮಾರ್ದಾಣ ಮಾಕೋ. ಕಕ್ಕ ಬಾ ನಮ್ಮ.
ಏಯ್ ಬಿಡು ಬಿಡು ನನ್ನ ಕೈಗೆ.
ಇವಾಗ ನಿನ್ನ ಹತ್ರ ಮಾತಾಡಲ್ಲ ನಾನು, ಯಾಕಂದ್ರೆ ಎಲ್ಲಾಡೋಳೆ ಅನುಮಾನ ಬರ್ತದೆ. ಬಾಯ್ ಮುಚ್ಚಂಡು ಹೋಗ್ಬೇಕು ಇಲ್ಲಿಂದ.
ಏಯ್ ಬಿಡು, ಹೋಗೋ ನೀನು, ಹೋಗ್ ನೀನು ಇಲ್ಲಿಂದ.
ಅದಕ್ಕಿಂತ ನನ್ನ ಹ್ಞೂ ನಾಮನ್ನ.
ಏಯ್ ಬಿಡು ಅವನ್ನ, ಬಿಡು.
ಬಾರಲ್ಲಿ ಬಾಯ್ಲಿ, ಹೋಗನ್ ಬೈಲೆ.
ನೀನು ಓ ಅಮ್ಮ, ನೀನು ನಿನ್ಗೇನ್ ದೊಡ್ಡಲ್ಲ, ಓ ನೀನು.
ಹೊರ್ದಾಗ್ಬಿಡ್ತೀನಿ ಆದಿಶಂಕರ, ನನ್ನ ಮಾತು ಕೇಳಿಲ್ಲ ಅಂತಂದ್ರೆ. ಬಾ, ಇವ್ರ ಸವಾಸನ ಬೇಡ, ಬಾ ನಮ್ಕ.
ಸುಮ್ಮನೆ ಓ ಅಮ್ಮ, ನೀನು ಬೇಜಾರು ಮಾಡಬೇಡ ಓ ಅಮ್ಮ.
ಅವ್ರು ಅಷ್ಟೆಲ್ಲ ತೊಂದರೆ ಕೊಟ್ಟು ತಿರ್ಗಾ ಅವ್ರ ಜೊತೆಗೆ ಇರ್ಬೇಕಂತೀಯಲ್ವ? ಏನ್ ಜನ್ಮನ ನಿಂದು?
ಯಾರು ನಂದು ತಾತ ಗೊತ್ತಿಲ್ಲಮ್ಮ, ಯಾಕ ಹಿಂಗೆಲ್ಲ ಮಾಡ್ತಾ ಇದ್ದೀಯ ನೀನು?
ರಾಮು, ಕಾರುಣ್ಯ, ಇಬ್ಬರಿಗೂ ಹೇಳ್ತಾ ಇದ್ದೀನಿ ನಾನು, ಇದೇ ಲಾಸ್ಟು. ಇಂಥ ಕಿತಾಪತಿ ಮಾಡಿದ್ರಂದ್ರೆ ಬೀಳ್ತಾವೆ ನಿಮ್ಮ ಕೇಟಗಳು.
ಸರಿ ಅಣ್ಣ, ಆತ.
ಏನು ಅನ್ಕೊಂಡಿದ್ರೆ? ಒಬ್ರು ಪ್ರಾಣದ ಜೊತೆ ಆಟ ಆಡ್ತಾ ಇದ್ದೀರಾ, ತಮಾಷೆ ಮಾಡ್ತಾ ಇದ್ದೀರಾ ನೀವು?
ಅಮ್ಮ, ನೀನು ಓ ಅಮ್ಮ, ಮನೆಯಕ್ಕ ಓ, ನೀನು ಬರ್ತೀನಿ ಹೋವ.
ಬರ್ತೀರಿರುವ, ಬೀಳ್ತಾವ ನಿನ್ ಕೇಟುಗಳು.
ಅಣ್ಣ, ಏನೇನೋ ಗೊತ್ತಿಲ್ಲ, ನೀನು ಬೈಕ್ ಬಂದಂಗೆಲ್ಲ ಮಾತಾಡೋಣ ನೀನು. ಹಾ.
ಏನೇನೋ ಗೊತ್ತಿಲ್ದಂಗೆ ಬೈಕ್ ಬಂದಂಗೆ ಮಾತಾಡಬೇಡ. ಏನು ಹೇಳು?
ನಾನೇನೇನು ನಾಮ ಅನ್ನೋ ತೆಚ್ಚಿ ಅನ್ಕೊಂಡಿದ್ಯೇನೋ ನೀನು?
ಇವಾಗ ನೀನು ತಾನೇ ಹೇಳಿದ್ದು ರಾಮು ಕಳಿಸಿದ್ದು ಅಂತ.
ಯಾರೋ ಇಕ್ಕೊಂಡವ್ರೆ ನನ್ನನ್ನ.
ಯಾರ ಹಿಂಗೆ ದೋಡಾಗಿ ಇಕ್ಕನವ್ರೆ?
ಯಾರು?
ಯಾರ ಗೊತ್ತಿಲ್ಲ ನಂಕ.
ರಾಮು, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ. ಏನಂತ ಹೇಳ್ಬೇಕು, ಇಲ್ಲಾಂದ್ರೆ ನೋಡು ಅಷ್ಟೇ ಇನ್ನ.
ಶಿವಪ್ಪ ತಾತ, ನಿಮ್ಮ ಅಮ್ಮನ್ ಬಂದಲ್ಲ.
ನಮ್ಮಮ್ಮನ?
ಅನ್ನಿಡೆ ಬಂಗಾರ ಅಮ್ಮ ಅವ್ರ ಅಮ್ಮನ.
ಆಯಮ್ಮನ ಯಾಕೆ ಬಂದವಳೆ?
ಏನ ಅವಳು ಮಗಳಕ ನ್ಯಾಯ ಕೊಟ್ಟಕಂತ, ಅದಕ್ಕೆ ಬಂದವಳೆ. ಇವಾಗ ಆದಿಜಂತನ ಕರ್ಕೊ ಮೇಲೆ ಆಯಮ್ಮನ ಕರ್ಕೊ ಹೋಗಿರೋದು. ಆಯಮ್ಮನ ಹೇಳ್ತಾಳೆ, ಈ ಮನೆಗ ಯಾರನ್ನೂ ಗೊತ್ತಲ್ಲ, ಎಲ್ಲರನ್ನೂ ಚಾಯಿಸ್ತೀನಿ, ಈ ಮನೆ ಆಸ್ತಿ ಎಲ್ಲನೂ ನನ್ನ ಮಗಳ್ಕ ಕೊಡ್ತೀನಿ ಅಂತ ಹೇಳ್ತಾವಳೆ.
ನಾನು ಮಾತಾಡ್ತೀನಿ, ನನ್ನ ಕಣ್ಣು ಕಾಣಿಸಂಗೆ ಮಾಡಪ್ಪ ರಾಮು. ಓ, ಏನು ಚಿಕ್ಕಮ್ಮ, ಅಪರೂಪ ಬಂದ್ಬಿಟ್ಟಿದ್ಯಾ?
ಹ್ಞೂ, ನನ್ನ ಮಗಳು ಬಂದವಳಲ್ಲ, ಅದಕ್ಕೆ ಬಂದಿದ್ದೀನಿ. ಏನು ಆಸ್ತಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮೆರೀತಾ ಇದ್ದೀರಾ? ಹಾಂ, ಮೆರೀತಾ ಇದೆಯಲ್ಲೋ ಯಾಕೋ? ನಿಮ್ಗಿದ್ದಷ್ಟೇ ಹಕ್ಕು ನನ್ನ ಮಗಳ್ಕೋ ಇರೋದು, ನನ್ನ ಮಗಳ್ಗೂ ಭಾಗ ಕೊಡು.
ಕೊಡೋಣ ಬಿಡು ಚಿಕ್ಕಮ್ಮ, ಅದಕ್ಕೆ ಯಾಕೆ ಹಂಗಂತ ಇದೆಯಾ? ಅಲ್ಲ, ಎಳೆ ಕಂದನ ಮೇಲೆ ಹೋಗಿದ್ಯಲ್ಲ, ನಿಂಗೇನು ಬುದ್ಧಿ ಇಲ್ಲ? ಹಾಂ, ಬುದ್ಧಿ ಇಲ್ಲ ನಿಂಗ?
ಅವನನ್ನು ನಾನೇ ಸಾಯಿಸಿದ್ದು, ತಿರ್ಗಾ ಹುಟ್ಟಿ ಬಂದ್ಬಿಟ್ಟು ಅವ್ನು ನೋಡು, ಅದಕ್ಕೆ ಸಾಯಿಸ್ಬೇಕು ಅಂತ.
ಬಾಯಿ ಮುಚ್ಕೊಂಡು ಹೋಗು ಚಿಕ್ಕಮ್ಮ, ಜಾಸ್ತಿ ಮಾತಾಡಬೇಡ. ಬದುಕಿರೋ ಎಷ್ಟು ದಿವಸನೂ ಎದ್ದು ತಾಯಿಕಿನ್ನ ಚೆನ್ನಾಗಿ ನೋಡ್ಕೊತ ಇದ್ದೆ, ಸತ್ತ ಮೇಲೆ ಏನು ಬಂತು ನಿಂಕ? ಹಾಂ, ನಿನ್ನ ಮಗಳಿಗೆ ಆಸ್ತಿ ದುಡ್ಡು ಒಡವೆ ಏನು ಸೇರಬೇಕು ಅದೆಲ್ಲ ನಾನು ಕೊಡ್ತೀನಿ ಹೋಗು, ಮೋಸ ಮಾಡಲ್ಲ.
ಯಾರಿಗೆ ತಿಳಿದು? ಹಾಂ, ಮೋಸ ಮಾಡಲ್ಲ ಅಂತ ಯಾರಿಗೆ ತಿಳಿದು? ಮೋಸ ಮಾಡ್ತೀಯಾ?
ನೋಡು ಚಿಕ್ಕಮ್ಮ, ನನಗೆ ಗೊತ್ತಾಗಿದ್ದು ನಿನ್ನ ಮಗಳವಳೆ ಅಂತ ಇವಾಗ ಆಯಿತಾ? ಗೊತ್ತಾದಾಗಿಂದ ಅವಳಿಗೆ ಎಷ್ಟು ಇದು ಮಾಡ್ತಾ ಇದ್ದೀನಿ ಅಂತ ನನಗೆ ತಿಳಿದು. ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ನನ್ನ ಹತ್ರ ಸಂಬಂಧಗಳ ಬಗ್ಗೆ ಮಾತಾಡಬೇಡ. ಈರಮ್ಮನು ನಾಗಮ್ಮನು ಹೆಂಗೋ ಹಂಗೆ ಬಂಗಾರಿನೂ ನನ್ನ ತಂಗಿ.
ಅಲ್ಲ, ಮೋಸಗಾರನು ನಿಮ್ಮ ಅಪ್ಪನು ನನ್ನ ಮಗು ಸತ್ತೋಗ್ಬಿಡ್ತು ಅಂತ ಹೇಳಿದ್ನಲ್ಲ, ಎಷ್ಟು ಮಾತ್ರ ಇರಬೇಕು? ಹಾಂ,
ಇಷ್ಟಿನಿಂದ ಎಲ್ಲ ಹಾಳಾಗೋಗಿದ್ದೆ, ಇಷ್ಟಿನಿಂದ ಎಲ್ಲ ಹಾಳಾಗೋಗಿದ್ದೆ. ಮಗಳು ಅವಳೆ ಅಂತ ಗೊತ್ತು ತಾನೇ ಕರ್ಕೊಂಬರೋದಿಲ್ಗ?
ಬರ್ಬೇಕಂತ ನಾನು ಕಾತ್ರದಿಂದ ಕಾಯ್ತಾ ಇದ್ದೆ, ಯಾಕೋ ಬರೋಕ್ಕಾಗಿಲ್ಲ. ಇವಾಗೆ ಟೈಮ್ ಬಂತಿರೋದು, ಅದಕ್ಕೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ನನ್ನ ಮಗಳಿಗೆ ಭಾಗ ಕೊಡಬೇಕು.
ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ. ಸುಮ್ಮನೆ ನೀನು ಇಲ್ಲಿ ಬಂದು ಮಕ್ಕಳು ಮರಿಗೆ ತೊಂದರೆ ಕೊಟ್ಟರೆ ನಾನಂತೂ ಸುಮ್ಮನೆ ಇರಲ್ಲ. ನೀನು ಹಿಂಗೆಲ್ಲ ತೊಂದರೆ ಕೊಟ್ಟರೆ ನಿನ್ನ ಮಗಳು ಇವಾಗ ನಿನ್ನ ಕಣ್ಣೆದುರುಗನೆ ಕತ್ತಿಡ್ದು ಆಚೆಗೆ ನಿಡ್ತೀನಿ.
ಏಯ್, ಜಾಸ್ತಿ ಮಾತಾಡಬೇಡ ನೀನು ನನ್ನ ಹತ್ರ, ಆಯಿತಾ? ನಿನ್ನ ವಂಶ ಒಂದು ಉಳಿಸಲ್ಲ, ಎಲ್ಲ ಸರ್ವನಾಶ ಮಾಡಿಬಿಡ್ತೀನಿ.
ಅದು ನಿನ್ನ ಕನಸಷ್ಟೇ, ನಿನ್ನ ಕನಸು. ಅಲ್ಲ, ನಮ್ಮ ಶಂಕರ್ನು ತ್ವಾಟದತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೋದನು, ಹೋಗೋಷ್ಟ್ರೊಳಗಾಗಿ ಮುಂದಕ್ಕೆ ಬಿದ್ದೋಗಿದ್ನು. ಎಲ್ಲ ಆವಾಗಿವು ಕಚ್ಬಿಟ್ಟೈತೆ ಅಂತ ನಾನು ಅನ್ಕೊಂಡಿದ್ದೀನಿ. ಪಾಪಿ, ನೀನು ಸಾಯ್ತಿರೋದಾ? ಎಂಥ ಪಾಪಿ ನೀನು? ಹಾಂ.
ಊನು ಹ್ಞೂ, ಆವತ್ತಿಂದನೂ ನನ್ನ ಮನಸ್ಸೊಳಗೆ ನಿಮ್ಮ ವಂಶ ನಿರ್ವಂಶ ಮಾಡಬೇಕು ಅಂತಾನೆ ಸಾಧಿಸ್ತಾ ಇದ್ದೀನಿ.
ನಿನ್ನ ಕೈಲಿ ಯಾವತ್ತೂ ಸಾಧ್ಯನೇ ಇಲ್ಲ.
ಓಹೋ, ಹಂಗೇನೋ?
ಹಂಗೆ. ಹ್ಞೂ, ಹಂಗೆ. ನೀನು ಇವಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಏನು ಮಾಡ್ಬೇಕಂತ ಬಂದಿದ್ದೀಯ ಇಲ್ಲಿಗೆ ನೀನು?
ನಮ್ಮ ವಂಶದವರು ಯಾರಿಗಾದ್ರೂ ನೆಮ್ಮದಿ ಇಕ್ಕಿದ್ಯಾ? ಹಾಂ, ಅಂಬುಜಿನೂ ನೆಮ್ಮದಿಯಾಗಿಲ್ಲ, ಆ ಕಡೆ ಸರೋಜಿನೂ ನೆಮ್ಮದಿಯಾಗಿಲ್ಲ. ಯಾರನ್ನ ನೀನು ನೆಮ್ಮದಿ ಇಕ್ಕಿರೋದು? ನನ್ನ ಮಗಳು ನೆಮ್ಮದಿಯಾಗಿಲ್ಲ.
ಅವ್ರ ದುರಂಕಾರಕ್ಕೆ ಅವರು ಹಂಗವ್ರೆ, ನಾನೇನು ಮಾಡೋಕತ್ತೈತೆ? ಹಾಂ, ಅವ್ರ ಹತ್ರ ಒಳ್ಳೆ ಮನ್ಸಿಲ್ಲ, ಅದಕ್ಕೆ ಅವ್ರು ಹಂಗವ್ರೆ, ಅದಕ್ಕೆ ನಾನೇನು ಮಾಡಬೇಕು? ಅವ್ರ ದುರಂಕಾರನೇ ಅವ್ರನ್ನ ತಿಂತೈತೆ. ನೋಡಮ್ಮ, ನೀನು ನನ್ನ ಹತ್ರ ಏನು ಹೇಳ್ಬೇಕಾಗಿಲ್ಲ. ನಾನು ಬಂಗಾರಿಗೆ ಏನು ಸೇರಬೇಕೋ ಅದೆಲ್ಲ ಕೊಡ್ತೀನಿ. ನೀನು ಸುಮ್ಮನೆ ನಮಗೆ ತೊಂದರೆ ಕೊಡಬೇಡ, ಇಲ್ಲಿಂದ ಹೋಗು.
ಕೊಡು ಇವಾಗೆ, ಅದೇನೇನು ಕೊಡ್ತೀಯೋ ಕೊಡು, ನನ್ನ ಎದುರುಗನೆ ಕೊಡು.
ಇವಾಗ ಕೊಡೋಕ್ಕಾಗಲ್ಲ, ನಮ್ಮ ಮನೆಗೆ ಶುಭ ಕಾರ್ಯ ನಡೀತೈತೆ. ನಾನು ಇವಾಗ ಏನು ಕೊಡೋಕ್ಕಾಗಲ್ಲ. ನೀನು ಹೇಳ್ದಂಗೆಲ್ಲ ನಾನು ಕೇಳೋಕ್ಕಾಗಲ್ಲ.
ಏ, ನಿನ್ನ ಮನೆಗೆ ಶುಭ ಕಾರ್ಯ ನಡೆದ್ರೆ ನನ್ನ ಮಗಳು ಕೊಡೋಕ್ಕೇನಂತೆ? ನಿನ್ನ ಮನೆಗೆ ನೀನು ಶುಭ ಕಾರ್ಯ ಮಾಡ್ತಾ ನಮ್ಗೇನಾಗಬೇಕು?
ಸುಮ್ಮನೆ ಹೋಗಮ್ಮ, ತಲೆ ತಿನ್ಬೇಡ ನೀನು.
ಓದ್ತೀನೋ ಓದ್ತೀನಿ. ನಿಮ್ಮ ವಂಶದಾಗ ನಿನ್ನ ಹೆಸರು ಹೇಳೋಕ್ಕೆ ಒಬ್ಬರು ಇರ್ಕೂಡ್ದು, ಹಂಗೆ ಮಾಡ್ತೀನಿ.
ಅದು ನಿನ್ನ ಕೈಗೆ ಯಾವತ್ತೂ ಸಾಧ್ಯವೇ ಇಲ್ಲ, ಹೋಗು.
ನಿಮ್ಮ ಅಪ್ಪನಂಥ ಮೋಸಗಾರನು ಇನ್ನೊಬ್ಬನಿಲ್ಲ. ಹ್ಞೂ,
ನಮ್ಮಪ್ಪನೆಂಥವನಂತ ನಮಗೆ ಗೊತ್ತು, ನೀನು ಹೋಗಮ್ಮ. ನಿನ್ನ ಹತ್ರ ಏನೋ ನಿನ್ನ ಮಗಳಿದ್ದಿದ್ರೆ ನಮ್ಮನ್ನೆಲ್ಲ ಇಷ್ಟೊತ್ತಿಗೆ ಪ್ರಾಣದಾಗ ಇರ್ತಾ ಇದ್ದ ನೀನು ವಿಷ ಹಾಕಿ ನಮ್ಮನ್ನೆಲ್ಲ ಸಾಯ್ಸಾಕ್ಬಿಡ್ತಾ ಇದ್ದೆ ಐದು ಜನನು.
ಅದಂತೂ ನಿಜನೇ, ಅದಂತೂ ನಿಜನೇ. ಇಷ್ಟು ಆಸ್ತಿ ಎಲ್ಲ ನನ್ನ ಮಗಳು ಒಬ್ಬಳೇ ಅನುಭವಿಸ್ಬೇಕಾಯ್ತು. ನಿಮ್ಮನ್ನೆಲ್ಲರನ್ನೂ ಸಾಯಿಸ್ಬಿಡ್ತೈತೆ. ಇವತ್ತು ಈ ಕಷ್ಟನೇ ಇರ್ತಾ ಇರಲಿಲ್ಲ. ಮೋಸ ಮಾಡಿಬಿಟ್ಟು ನಿಮ್ಮ ಅಪ್ಪನು.
ನಮ್ಮಪ್ಪನ ಒಳ್ಳೆ ಕೆಲಸನೇ ಮಾಡೋನು, ಹೋಗು.
ಓದ್ತೀನಿ, ತಿರ್ಗಾ ಬರ್ತೀನಿ.
ನೋಡ ಅಣ್ಣ, ನಂದೇನ್ ತಪ್ಪಿಲ್ಲ ಅಣ್ಣ.
ಇವಳು ಯಾಕೆ ಬಂದ್ಲು? ಹಾಂ, ಏನಿದು ರಾಮಾಯಣ? ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲ ರಾಮು.
ಅಣ್ಣ, ನೀನೇನು ಬೇಜಾರ್ ಮಾಡ್ಕೊಂಬೇಡ, ಎಲ್ಲ ಕಿಶನ್ ನೋಡ್ಕೊಂತಾನೆ. ನೀನು ಆರಾಮಾಗಿ ಏನು ಕಾರ್ಯ ನಡಿಬೇಕು, ಮನೆ ಗುರು ಪ್ರವೇಶ ಅದ್ರ ತಡೆ ಗಮನ ಕೊಡು, ನಾನು ನೋಡ್ಕೊಂತೀನಿ ಎಲ್ಲಾನು.
ಹೌದಲ್ಲ, ಕೃಷ್ಣಸ್ವಾಮಿ ಮಾತೆ ಮರ್ತೋಗ್ಬಿಟ್ಟೈತೆ ನೋಡಿ ನಾನು. ಅಯ್ಯೋ ದಡ್ಡ ನನ್ನ ಮಗನು. ಹ್ಞೂ ಸರಿನಪ್ಪ, ಆಯಿತು, ನಡೀರಿ ಮಲ್ಕೊಳ್ಳೋಣ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ.
ಕಿಶನ್ ಅವನೇ ಎಲ್ಲ ನೋಡ್ಕೊಂತಾನೆ, ನೀನ್ ನೆಮ್ಮದಿಯಾಗಿಡೋಣ ಆತಾ?
ಸರಿನಪ್ಪ.
ಇವರೆಲ್ಲ ಏನು ಮಾತಾಡೋದು, ಏನ್ ತತ್ತೇನೋ ನಂಗೇನು ಗೊತ್ತಾ ಇಲ್ಲ. ಲೇ ದೆವ್ವ, ನಾನು ಇಲ್ಲೇ ಇದ್ದೀನಿ ನೋಡೆ. ಅಯ್ಯೋ, ಇಲ್ಲೇ ಅವನ. ಏನ್ ತಾಡುನ್ಯಾ? ಅಯ್ಯೋ ಓ ಪಡಮು ಓ, ನಮ್ಮನೆಗೆ ದಂದಿಗೆ ತಸ್ತುಳವೆ. ಹ್ಮ್, ನಮ್ಮನೆ ತತ್ತ ತೀರ್ತದೆ, ನಂಗೆ ದೊಡ್ಡ ತೆತ್ತ ಹೋಯ್ತೆ. ನಿಮ್ಮನೆ ತಸ್ತ ನಾನು ಎಲ್ಲಿ ನೋಡ್ಕೊಂಡು ಕೂತನ್ಲಿ ಎಲ್ಲೋ. ಆಯ್ತಮ್ಮ, ನಮ್ಮನೆ ತಸ್ತ ನಾನೇ ನೋಡ್ಕೊಂತೀನಿ, ನಿಮ್ಮಣ್ಣ ತಸ್ತ ನೀನ್ ನೋಡ್ಕೊ. ಆ ನಾಗಪ್ಪ ಬೇಳೆ ಒಂದ್ ಕರ ಬಿದ್ದವನೆ, ಆ ಚುಚುಳಮ್ಮನ್ ಬೆಳೆ ಊಡೂಡು ತಿಡುಕ್ತಾವಳೆ. ಹ್ಞೂ, ಬ್ಯಾಗ್ ಒಂದ್ ತಲೆ ಮೇಲೆ ಇಟ್ಕೊಂಡು ಯಾರನ್ನ ನೋಡೋದು, ಯಾರನ್ನ ಬಿರೋದು? ನಿಮ್ ಪಪ್ಪ ಜೊತೆ ನಮ್ ಪಪ್ಪಣ ಬತ್ತ ಬತ್ತ ಬತ್ತ, ಎಲ್ಲೂ ಅಲ್ಲ, ಬತ್ತ ಬತ್ತ ನಿಮ್ ಪಪ್ಪ.
ಮುಂದುವರಿಯುವುದು.